Yashavanth Chittala ಅಂತ ತಮಗೆಲ್ರಿಗೂ ಗೊತ್ತಿರ್ಬೋದು, ಅದ್ಭುತ ಕತೆಗಾರ. ಅವರು ಬರೆಯೋದೆಲ್ಲ ಕತೆಗಳು ಆ, ಹನೆಹಳ್ಳಿ ಅವರ ಅವರ ಏರಿಯಾ ಕಾರವಾರ ಇದರಲ್ಲೇ ಬರೀತಾರೆ ಅವ್ರ ಕತೆಗಳನ್ನು. ಮತ್ತೆ ವುಮನ್ ಓರಿಯೆಂಟೆಡ್ ಸ್ಟೋರಿ. ಕೊನೆಗೆ ಎಂಡಲ್ಲಿ ಅವರು ಸಾಯಿಸಿ ಬಿಡ್ತಾರೆ. ಅವರ ಮೊದಲನೇ ಫಿಲ್ಮ್ ಕಥೆಯಾದಳು ಹುಡುಗಿ ಅಂತ it it has come in the newspapers in the front line, Prajavani ಉದಯವಾಣಿಯಲ್ಲೆಲ್ಲ. ಕೊನೆಯಲ್ಲಿ ಸಾಯ್ತಾಳೋದು first kissing film of Kannada ಅಂತೇಳಿ ಮಾಡಿದ್ರು. ಅದು ತುಂಬಾ ಸುದ್ದಿ ಆಗಿತ್ತು. ಆದರೆ ತೆರೆಗೆ ಬರಲೇ ಇಲ್ಲ, because of the producer and director ಗಲಾಟೆಯಲ್ಲಿ ಅದು ಬರಲಿಲ್ಲ. ಯಾಕೆ ಇಲ್ಲಿ ನಾನು ಸ್ವಲ್ಪ ಡೈವರ್ಟ್ ಮಾಡ್ತೇನೆ. ನಮ್ಮ Huli Shekhar ಅವರು ಹೇಗೆ ಬಂದರು ಬ್ಯಾಂಗ್ಳೂರಿಗೆ, ನನಗೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ. ಸಿನಿಮಾ ಮಾಡ್ತಾ ಇದ್ದಾಗ ಈ ಬರಹಗಾರರು, ಕತೆಗಾರ, ಕತೆ ಬರೆಯೋರು ಹಾಗೂ ನಮ್ಮೊಂದಿಗೆ ಇದ್ದಂಥ ಆರ್ಟಿಸ್ಟ್ಗಳು ಅವರ ಕಷ್ಟ ನಷ್ಟಗಳನ್ನು ನಾವು ಹತ್ತಿರದಿಂದ ಬರದೆ, ನಾನಾಗಲಿ, ಶ್ರೀಧರ್ ಆಗಲಿ, ಗಣೇಶ್ ಕಾಸರಗೋಡು, ಇನ್ನೊಬ್ರು ಸುಬ್ರಹ್ಮಣ್ಯ ಸಿನಿಮಾ ಇದಕ್ಕೆ ಬರೀತಾರೆ. ನಾವೆಲ್ಲ ಒಟ್ಟಿಗೆ ಇದ್ದು ರಾತ್ರಿ ಹೋಗಿ ಅಲ್ಲಿ ಗಾಡಿಯಲ್ಲಿ ದೋಸೆ ತಿಂತಾ ಇದ್ವಿ. ನಾನು ಹೇಳ್ತಾ ಇರೋದು ನಲವತ್ತೈದು ವರ್ಷಗಳ ಹಿಂದಿನ ಕತೆ. ಆಗಿಂದಲೇ ಇತ್ತು ಇವರಿಗೆಲ್ಲ ಏನಾದರೂ ಒಂದು ಒಳ್ಳೆ ಇದು ಆಗ್ಲೇಬೇಕು ಅಂತ. ನಾನು ಮೂರು ದಾರಿಗಳು ಸಿನಿಮಾ ಮಾಡುವಂಥ ಟೈಮ್ನಲ್ಲಿ I was the producer of that film. ನಾನು ನಮ್ಮ ಮಾವ ಇಬ್ಬರು ಸೇರಿ ಮಾಡಿದ್ದು. ಇನ್ನೊಂದು ಕತೆ, ನಾನು ನಮ್ಮ ಕಪ್ಪಣ್ಣ ಅವರನ್ನ ಭೇಟಿಯಾಗಿದ್ದೂ ಒಂದು ಒಂಥರ ಆಕಸ್ಮಿಕ ಆಗಿತ್ತು. ಅವರು ನಾನು ಅವರು ಇರೋದು ಒಂದೇ ಜೆ ಪಿ ನಗರದಲ್ಲಿ, ಆದರೆ ಅವರನ್ನು ನಾನು ನೋಡಿರಲಿಲ್ಲ. I was asked to look after information department. ಆಗ ಒಂದ್ಸಾರಿ ಹೋಗಿದ್ದೆ, ಅಲ್ಲಿ ಡೈರೆಕ್ಟ್ರು ರೆಡ್ಡಿ ಅಂತ ಇದ್ರು. ಅವ್ರು ಏನು ಮಾಡಿದ್ರು, ನಾನು ಹೋಗಿ I want to see your people ಅಂದರೆ ನನಗೆ ಒಂದು ಓವರ್ ಸಿ ಕೆಲಸ ಕೊಟ್ಟಿದ್ರು. ಆಗ ನೀನೇನು ಇಲ್ಲಿ ಬರಬೇಕಾಗಿಲ್ಲಪ್ಪ, ಇಲ್ಲಿ ಒಬ್ರು ಕಪ್ಪಣ್ಣ ಅಂತ ಇದ್ದಾರೆ, ಅವರು is better than than you ಅಂತೇಳಿ ಹೇಳಿದ್ರು. ಹಾಗೆ ಅವ್ರ ಪರಿಚಯ ಆವಾಗ ಆಗಿತ್ತು. But I never knew that he is in my own road, ಅಲ್ಲೇ ಇದ್ದಾರೆ ಅಂತ. ಆಮೇಲೆ ನಾವು ಪರಿಚಯ ಆಯ್ತು ಬಿಡೋದು ಬೇರೆ. ಹೀಗೆ ಅನೇಕ ಬರಹಗಾರರನ್ನು ಹೀಗೆ ನೋಡಿದ್ದಿದೆ, ಅವರ ಕಷ್ಟಗಳನ್ನು ಅನುಭವಿಸಿದ್ದು ಇದೆ. ನಾವು ಒಂದು ಸಣ್ಣ ಕತೆ ಡೈವರ್ಟ್ ಮಾಡಿ ಹೇಳ್ತೇನೆ. ನಾನು ಮೂರು ದಾರಿಗಳು ಸಿನಿಮಾ ಮಾಡಿದಾಗ I was I got a call from ಬರಹಗಾರರು Yashavanth Chittala ಅಂತ ತಮಗೆಲ್ರಿಗೂ ಗೊತ್ತಿರ್ಬೋದು, ಅದ್ಭುತ ಕತೆಗಾರ. ಅವರು ಬರೆಯೋದೆಲ್ಲ ಕತೆಗಳು ಹನೆಹಳ್ಳಿ ಅವರ ಅವರ ಏರಿಯಾ ಕಾರವಾರ ಇದರಲ್ಲೇ ಬರೀತಾರೆ ಅವ್ರ ಕತೆಗಳನ್ನು. ಮತ್ತೆ ವುಮನ್ ಓರಿಯೆಂಟೆಡ್ ಸ್ಟೋರಿ. ಕೊನೆಗೆ ಎಂಡಲ್ಲಿ ಅವರು ಸಾಯಿಸಿ ಬಿಡ್ತಾರೆ. ಅವರ ಮೊದಲನೇ ಫಿಲ್ಮ್ ಕಥೆಯಾದಳು ಹುಡುಗಿ ಅಂತ it it has come in the newspapers in the front line, Prajavani ಉದಯವಾಣಿಯಲ್ಲೆಲ್ಲ.
ಆ, ಕೊನೆಯಲ್ಲಿ ಸಾಯ್ತಾ ಹೇಳೋದು first kissing film of Kannada ಅಂತೇಳಿ ಮಾಡಿದ್ರು. ಅದು ತುಂಬಾ ಸುದ್ದಿ ಆಗಿತ್ತು, ಆದರೆ ತೆರೆಗೆ ಬರಲೇ ಇಲ್ಲ because of the producer and director ಗಲಾಟೆಯಲ್ಲಿ ಅದು ಬರಲಿಲ್ಲ. ನಾವು ಅವರನ್ನ ಭೇಟಿ ಆಗ್ಬೇಕಾಗಿತ್ತು. ಅವ್ರು ಹೇಳಿದ್ರು, ನೀವು ಬನ್ನಿ, ನನ್ನನ್ನು ಅಶೋಕ ಹೋಟ್ಲಲ್ಲಿ ಮೀಟ್ ಮಾಡಿ ಅಂತಂದ್ರು. ನಾನು ಗಿರೀಶ್ ಯಾವಾಗಿನ ಕಾಲದಲ್ಲಿ ನಮ್ಮ ಹತ್ರ ಸ್ಕೂಟ್ರ್ ಇತ್ತು. ನಾವು ಫೈವ್ ಸ್ಟಾರ್ ಹೋಟೆಲ್ ಅಶೋಕ ಬಿಟ್ಟು ಮತ್ತೆಲ್ಲ ಊರು ಹೋಗಿದ್ದೇವೆ, ಇನ್ನೇನಾದ್ರೂ ಒಂದು ಹೋಟೆಲ್ ಅಶೋಕ ಅಂತ ಇದೆಯಾ, ಎಲ್ಲೂ ಸಿಗ್ಲಿಲ್ಲ. ಕೊನೆಗೆ ಅಲ್ಲೇ ಹೋದ್ವಿ. ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ನಮ್ಮ ಒಂದು ತಲೆಯಲ್ಲಿ ಒಬ್ಬ ಬರಹಗಾರ ಅಂದ್ರೆ ಒಂದು ಜೋಳಿಗೆ ಹಾಕೊಂಡು ನಂತರ ಒಂದು ಪೈಜಾಮ, ಈಗಲೂ ನಮ್ಮ Huli Shekhar ಅವರು ಅದೇ ಡ್ರೆಸ್ಸಲ್ಲಿದ್ದಾರೆ, ಆ ತರದ ಒಂದು ಭಾವನೆ ಇತ್ತು. ಕೊನೆಗೆ ಅಲ್ಲೋಗಿ ರಿಸೆಪ್ಷನ್ನಲ್ಲಿ ಕೇಳಿದ್ವಿ, ಸರ್ ಇಲ್ಲಿ ಯಶವಂತ್ ಚಿತ್ತಾಲ್ರು ಅಂತ ಇದ್ದಾರಾ? ಹೌದೌದು, ಇಂಥ ರೂಮ್ ನಂಬರ್ನಲ್ಲಿ ಇದ್ದಾರೆ. ಬಸ್ ಮಾಡಿ ಕೇಳಿದ್ರು ಅವರು, let him let them come up ಅಂತಂದ್ರು. ಹೋದ್ವಿ. We saw a different kind of man, full ಸೂಟಲ್ಲಿದ್ದರು. ನಮ್ಗೆ ಆಶ್ಚರ್ಯ ಆಯ್ತು. ಆ ನಮ್ಮ ಭಾವನೆಗಳು ಹೇಗಿರುತ್ತೆ ಒಬ್ಬ ಆರ್ಟಿಸ್ಟ್ ಬಗ್ಗೆ ಅಂತ ಹೇಳೋದಕ್ಕೆ ಮಾತ್ರ ಹೇಳ್ತಾ ಇದ್ದೇನೆ. He offered a scotch for us. He was in Backlight Helm ಅಂತ ದೊಡ್ಡ ಕಂಪನಿಯಲ್ಲಿ ಅವಾಗ ಜನರಲ್ ಮ್ಯಾನೇಜರ್ ಆಗಿದ್ದು. ಆಗ ಅಲ್ಲಿ ಅವರು ನನಗೆ ಈ ಇವರನ್ನ ಪರಿಚಯಿಸಿದ್ರು, ನಿಮ್ಮ ಆ, ಜಯಂತ್ ಕಾಯ್ಕಿಣಿನ. ನೋಡಪ್ಪ, ಇಂಥ ಒಬ್ಬ ಇದ್ದಾನೆ, ಅವರನ್ನು ಬ್ಯಾಂಗ್ಳೂರಿಗೆ ಕರ್ಕೊಂಡು ಬನ್ನಿ, ಅವರು ಚೆನ್ನಾಗಿ ಬರೀತಾರೆ. So he wrote our story. ಅದು ಅಲ್ಲಿಂದ ಜಯಂತ್ ಕಾಯ್ಕಿಣಿ, ನಮ್ಮ ಆಫೀಸ್ನಲ್ಲಿ Huli Shekhar ಅವರು, ಅವರು ಇನ್ನೊಬ್ಬರು ನೆನೆಸ್ಕೊಳ್ಳುವಾಗ ಈ ಯಶವಂತ ಹಳೆಬಂಡಿ ಅಂತ ಇದ್ರು. ಇವರೆಲ್ಲ ಪ್ರಾಜೆಕ್ಟ್ನಲ್ಲಿ ಇದ್ದುಕೊಂಡು ಕಷ್ಟ ಬರ್ತಾ ಇದ್ರು. ಅಂದ್ರೆ there was no chance of coming up. ಅಂದ್ರೆ ನಮ್ಮ ಈಗೋಗಳು, ನಮ್ಮ ಗವರ್ಮೆಂಟ್ ಅಫಿಷಿಯಲ್ ಇದಿರುತ್ತಲ್ಲ ಈಗೋಗಳು, ಆ, ನೋಡುವ ರೀತಿ ಇದೆಲ್ಲ ಸರಿಯಾಗಿರ್ಲಿಲ್ಲ. But that was not the place for them. Luckily ಯಾವುದೋ ಒಂದು ದೇವರ ಪುಣ್ಯದಿಂದ ಅವ್ರು ಇಲ್ಲಿ ಬಂದರು. ಆಮೇಲೆ ಹಿಂದೆ ತಿರುಗಿ ನೋಡ್ಲೇ ಇಲ್ಲ. ಯಾವುದೋ ಒಂದು ವಿಷಯದಲ್ಲಿ ಒಂದು ದಿವಸ ನಾಗರಾಜ್ ಅವರು ಹೇಳಿದ್ರು, ಕೆ ಪಿ ಟಿ ಸಿಯಲ್ಲಿ ಹೇಗೆ ಹೋದ್ರು ಅಂತ. ಅವರನ್ನು ಅಲ್ಲಿಂದ ಇಲ್ಲಿಗೆ ತರಬೇಕಾದ್ರೆ ಇನ್ಸ್ಟ್ರೂಮೆಂಟ್ ನಮ್ಮ ಆ, ಬಾಳಿಗರು ಆಗ ಎಂ ಡಿ ಆಗಿದ್ರು ಅವರು, ನೋಡಪ್ಪ ನಿಮ್ಮಲ್ಲೊಬ್ರು ಹೀಗೆ ಇದ್ದಾರಂತೆಲ್ಲ, ಅವರು ಒಳ್ಳೆ ಬರಹಗಾರ ಬರಹಗಾರರು, ಅವರನ್ನು ಇಲ್ಲಿಗೆ ತರ್ಬೋದ? ನಾವು ಕೆ ಪಿ ಸಿಗೆ ತಂದು ಅಲ್ಲಿ ಸ್ವಲ್ಪ ಸಮಯ ಇದ್ದೆ ಅವರನ್ನ ಟ್ರಾನ್ಸ್ಫರ್. Then ಅಲ್ಲಿ ಯಾವಾಗಲೂ ನನಗೆ ಫೋನ್ ಮಾಡೋರು ನಮ್ಮ ಎಂ ಡಿ, ಅಲ್ಲಿಯ ಎಂ ಡಿ ಬಾಳಿಗರು, ಎಕ್ಸಲೆಂಟ್ ಮ್ಯಾನ್ ಅಪ್ಪ, ಏನು ಹೇಳಿದ್ರು ಅವ್ರು ಕೂಡಲೇ ಮಾಡ್ಕೊಡ್ತಾರೆ ಅಂತ. ಅಂತ ಪ್ರತಿಭೆ ಒಂದು ವೇಳೆ ಅಲ್ಲಿ ಇದ್ದಿದ್ರೆ ಏನಾಗ್ತಿತ್ತು ಅಂತ ಹೇಳಿದ್ರೆ ನಮ್ಗೆ ಈಗಲೂ ಒಂದು ಕ್ವಶನ್ ಮಾರ್ಕ್ ಆಗಿದೆ. ಅಂತ ಮನುಷ್ಯ. ಈಗ ನಾವೆಲ್ಲ ತುಂಬಾ ಮಾತಾಡ್ತೀವಿ, ಮಾತಾಡಿ ಇದು ಮಾಡ್ತೀವಿ, ಆದ್ರೆ ಅವರ ಮೌನವೇ ಇತ್ತು. ಅವರ ಮೌನದಲ್ಲಿ ಅವರ ಬರವಣಿಗೆಗಳು ಮಾತಾಡ್ತಾ ಇದ್ರು. ಇವತ್ತು ನಾವೆಲ್ಲ ಮಾತಾಡಿ ಕೆಟ್ವಿ, ಆದರೆ ಅವರ ಬರಹಗಳು ಇವತ್ತೆಲ್ಲ ನಾಳೆ ಆದರೂ ನಾವು ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಬರಹಗಳು ಮಾತಾಡ್ತಾ ಇರ್ತವೆ. ಪ್ರತಿ ಎಷ್ಟೇ ವರ್ಷಗಳಾಗಲಿ ಅವು ಮಾತಾಡ್ತಾ ಇರ್ತವೆ. ಅದಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ಅರ್ಪಿಸ್ತೇನೆ. ಹೀಗೆ ಅನೇಕ ಸಂದರ್ಭಗಳಲ್ಲಿ ಅವರು ನಾವು ಹೇಳಿದಾಗ ಬಂದು ಕೆಲಸ ಮಾಡುವರು, ಕೆಲಸ ಮಾಡುವ ನಮ್ಮಲ್ಲಿ ಇದ್ದಾರೆ ಶ್ರೀನಿವಾಸ ಮೂರ್ತಿ ಇದ್ದಾರೆ, ರಾಮಾನುಜಂ ಇದ್ದಾರೆ, ಭಾರತಿ ಇದ್ದಾರೆ, ಇವರೆಲ್ಲ ಕೇಳಿ ಇವರೊಟ್ಟಿಗೆ ಕೂತ್ಕೊಂಡು ಆಫೀಸ್ನಲ್ಲಿ ಸುಮ್ಮನೆ ಕೆಲಸ ಮಾಡೋದು. ನಾವು ಇನ್ನು ಹೇಳಿದ್ರೆ ಅದನ್ನು ಮಾತಾಡಿ ಏನು ಯಾವ ಜಾಸ್ತಿ ಮಾತಾಡ್ತಾ ಇರಲಿಲ್ಲ, ಬರಹವೇ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಿಮಗೆ ಅನುಭವ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ Huli Shekhar ಅವರೇ. ಹಾಗೆ ಆ, ಇನ್ನು ಮುಂದಕ್ಕೂ ಕೂಡ ಇದನ್ನು ಮುಂದುವರಿಸ್ಕೊಂಡು ಹೋಗಿ. ನಮ್ಮ ಸಾಹಿತ್ಯದಲ್ಲಿ ಬೇರೆ ಯಾರು ಬರೋಕ್ಕಾಗಲ್ಲ. ನಾನು ನೀವು ಎಷ್ಟೋ ಜನ ಇಲ್ಲಿ ಕೂತವ್ರು ಬರ್ತೇವೆ ಅಂತ ಹೇಳಿದ್ರೆ ನಮ್ಗೆ ಬರೆಯೋಕ್ಕೂ ಆಗಲ್ಲ ಒಂದು ಲೈನ್. ನಮ್ಮ ನಮ್ಮ ಇದರಲ್ಲಿ ನಾವು ಎಕ್ಸ್ಪರ್ಟ್ಸ್ ಇರ್ಬೋದು, ಆದರೆ ಆ ಬರಹಗಾರ ಇರ್ತಾರಲ್ಲ, ಅವರ ಕೈಯಲ್ಲಿ ಪೆನ್ ಹಿಡಿದ್ರೆ ಅದು ನಿಲ್ಲೋದೇ ಇಲ್ಲ. ಯಾವ್ಯಾವುದೋ ಆಲೋಚನೆಗಳು ನಮಗೆ ಎಷ್ಟು ನಮ್ಮಲ್ಲಿ ಕನ್ನಡದಲ್ಲಿ ಎಷ್ಟು ಲ್ಯಾಂಗ್ವೇಜ್ಗಳಿದೆ, ಕನ್ನ ಕುಂದಾಪುರ, ಮೈಸೂರು, ಬ್ಯಾಂಗ್ಳೂರು ಎಲ್ಲವನ್ನು ಅರೆದು ನೀರು ಕುಡಿದವರು ಅವರು ಎಸ್ ಎಷ್ಟು ಚೆನ್ನಾಗಿ ಬೇಕಾದ್ರೂ ಬರೀತಾರೆ ಕನ್ನಡವನ್ನು. ಅದಕ್ಕೆ ಅವರಿಗೆ ಅದಕ್ಕೂ ನಾವು ನಾವು ಅಭಿನಂದನೆ ಕೊಡಬೇಕು. ಹಾಗೆ ಗಿರೀಶ್ ಕಾಸರವಳ್ಳಿಯ ಮೂಡಲ ಮನೆ ಆಗಲಿ, ಅದೇ ಅವರ ಮೇಡಮ್ ಒಟ್ಟಿಗೆ ಅವರು ತುಂಬಾ ಒಡನಾಡಿಯಾಗಿ ಬರೆದು ಅದು ಭಾರಿ ಒಂದು ಒಳ್ಳೆ ಹೆಸರು ಕೂಡ ಮಾಡುದು. ಈ ತರ ಪ್ರತಿಭೆಗಳು ಸಿಗುವುದು ಭಾರಿ ಕಡಿಮೆ. ಅಂಥವರನ್ನು ನಾವು ನಿಜವಾಗ್ಲೂ ನಾವು ಅಭಿನಂದಿಸಬೇಕು. ನನಗೆ ತುಂಬಾ ದುಃಖ ಆಗ್ತಾ ಇದೆ ಇವತ್ತು, ಯಾಕೆಂತಂದ್ರೆ ನಾವು ಕೆ ಪಿ ಸಿ ಅಲ್ಲಿ ಇದ್ಕೊಂಡು ನಾವು ಮಾಡ್ಬೋದಾಗಿತ್ತು, ಆದರೆ ನಮ್ಮ ಈಗೋ ಬಿಡ್ತಾ ಇರಲಿಲ್ಲ, ಅವನು ಯಾರಯ್ಯ ಅಂತ. ಬಹುಶಃ ಅವರ ಬಗ್ಗೆ ಗೊತ್ತೇ ಇರುವುದಿಲ್ಲ. ನಮ್ಮಲ್ಲಿ ಹತ್ತಿರದಲ್ಲಿ ನಿಂತ ಒಟ್ಟಿಗೆ ಕೆಲಸ ಮಾಡೋರಿಗೂ ಕೂಡ ಗೊತ್ತಿರೋದಿಲ್ಲ, ಏನೋ ಬರಿತಾ ಇರ್ತಾನೆ ಬರೀತಾ ಇರಲಿ ಅಂತೇಳಿ. ಆ ಪ್ರತಿಭೆ ಯಾವಾಗ ಹೀಗೆ ಗೊತ್ತಾಗ್ತದೆ ಆವಾಗ it is too late. ಆಗಿದ್ದವರು ಇರುವುದಿಲ್ಲ. ಇವತ್ತು ನಾನು ಕೆ ಪಿ ಸಿಗೆ ಹೋದ್ರೆ ಅಲ್ಲಿ ನಮ್ಮನ್ನೇ ಕೇಳೋರಿಲ್ಲ. ಮೂವತ್ತೈದು ವರ್ಷದಲ್ಲಿ ವರ್ಕ್ ಮಾಡಿ ಬಂದ್ರೆ ಯಾರಪ್ಪ ಅವರು ಅಂತ. ತುಂಬ ಏನೋ ಚೆನ್ನಾಗಿ ಇದ್ದಿದ್ರೆ ಒಂದು ಕಾಫಿ ಆದ್ರೂ ಕೊಟ್ಟು ಕಳ್ತಾರೆ ಇಂಥವ್ರು ಅಂತ ಹೇಳಿದ್ರು. ಅದು ಮಾಡೋರಿಲ್ಲ ಈಗ. ಈಗ ಎಲ್ಲನೂ ಇಂಡಸ್ಟ್ರಿಗಳಾಗಿ ಹೋಗಿದ್ದಾವೆ, ಅಥವಾ ವೈಯಕ್ತಿಕವಾಗಿ ಯಾರನ್ನು ಆಧರಿಸುವ ದಿನಗಳೇ ಹೋಗಿದ್ದಾವೆ. ಇಂಥ ಸಂದರ್ಭದಲ್ಲಿ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತಂದ್ರೆ, ಕೆ ಪಿ ಸಿ ಆಗಲಿ ಯಾರೇ ಆಗಲಿ ನಮ್ಮಂಥವರು ಅವರನ್ನು ಗುರುತಿಸಿ ಒಂದು ಅಭಿನಂದನಾ ಸಮಾರಂಭವನ್ನು ಮಾಡಬೇಕು ಅಂತ ನಾನು ಎಲ್ಲರ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತೇವೆ. ಅವರಾಗಿ ಅವರು ಹೋಗೋರೇ ಅಲ್ಲ, ಇದು ಅವರ ಮಗಳು ಒತ್ತಾಯ ಮಾಡಿ ಮಾಡಿದ್ದು. ನನ್ಗೆ ಗೊತ್ತಾಯ್ತು, ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಮಾಡ್ಲೇಬೇಕಪ್ಪ ಅಂತ ಹೇಳಿ ಹೇಳಿ ಮಾಡಿಸಿದ್ದಾರೆ. ಅದಾಗಬಾರದು, ನಾವು ಗುರುತಿಸ್ಬೇಕು ಅವರನ್ನು. ಅದು ದೊಡ್ಡ ನಮ್ಮ ತಪ್ಪು. ಅದು ಇನ್ನಾದರೂ ಆಗಲಿ ಅಂತ ಹೇಳ್ಕೊಂಡು ನಾನು ಜಾಸ್ತಿ ಮಾತಾಡೋಕೆ ಹೋಗ್ಲಿಲ್ಲ. ಎಲ್ಲ ದಿಗ್ಗಜರು ಮಾತಾಡಿದ್ದಾರೆ, ಎಲ್ಲ ಫೀಲ್ಡಲ್ಲಿ ಎಲ್ಲ ಕಲೆಯಲ್ಲಿದ್ದವರು ಮಾತಾಡೋದು ಕಷ್ಟ. ಇಲ್ಲಿ ನಮ್ಮ ತುಂಬಾ ಜನ ಕೆ ಪಿ ಸಿ ಅವರು ಇದ್ದಾರೆ, ಅವ್ರ ಹತ್ರ ಎಲ್ಲ ಕೇಳಿ ಹೇಳ್ತಾರೆ how he behaves with the public ಅಂತ. ನಮಗಿಂತ ಜಾಸ್ತಿ ಪಿ ಆರ್ ಅಲ್ಲಿ ನುಡಿತವರಾಗಿದ್ದಾರೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ, ಅವರ ಎಲ್ಲ ಕುಟುಂಬದವರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ಕೊಂಡು ನನ್ನ ಭಾಷಣ ಮುಗಿಸ್ತೇನೆ.